ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಅಸಾಧ್ಯವಾದದ್ದು ಯಾವುದೂ ಇರುವುದಿಲ್ಲ, ಎಲ್ಲವೂ ಸಾಧ್ಯವಾಗಿರುವಂತಹದ್ದೇ ಇರುತ್ತದೆ. ಈಗ ನಾವು ನೋಡ್ಬೇಕಪ್ಪ ಅಂತಂದ್ರೆ ಅಮಿತಾಬ್ ಬಚ್ಚನ್ ಆಗಿರ್ಬೋದು, ಶಾರುಖ್ ಖಾನ್ ಆಗಿರ್ಬೋದು, ರಜನಿಕಾಂತ್ ಆಗಿರ್ಬೋದು, ಧೀರುಭಾಯಿ ಅಂಬಾನಿ ಆಗಿರ್ಬೋದು, ಇವರೆಲ್ಲವೂ ಅತ್ಯಂತ ಕಡು ಬಡತನದಿಂದ ಬಂದು ಇವತ್ತಿಗೆ ಅವ್ರದ್ದೇ ಆಗಿರುವಂತಹ ಒಂದು ದೊಡ್ಡ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡ್ಯಾರ. ನಮ್ಮ ಭಾರತ ದೇಶದೊಳಗೆ ಇವ್ರದ್ದೇ ಆಗಿರುವಂತಹ ಒಂದು ದೊಡ್ಡ ಸ್ಥಾನಮಾನವನ್ನು ಗಿಟ್ಟಿಸಿಕೊಂಡಾರ. ಇವ್ರು ಯಾಕೆ ಈ ಸ್ಥಾನಮಾನವನ್ನು ಗಿಟ್ಟಿಸ್ಕೊಂಡ್ರಪ್ಪ ಅಂತಂದ್ರೆ, ಇವ್ರು ನಡೆದು ಬಂದ ದಾರಿ ನೋಡ್ಬೇಕಾದ್ರೆ, ಇವ್ರ ಬ್ಯಾಕ್ಗ್ರೌಂಡ್ ನೋಡ್ಬೇಕಪ್ಪ ಅಂತಂದ್ರೆ, ಇವರು ಬೆಳೆದು ಬಂದ ದಾರಿ ನೋಡ್ಬೇಕಪ್ಪ ಅಂತಂದ್ರೆ, ಇವರು ಶ್ರೀಮಂತ ಮನೆತನದಿಂದ ಬಂದವರಲ್ಲ, ಇವ್ರಿಗೆ ಆಸ್ತಿ ಪಾಸ್ತಿ ಇರಲಿಲ್ಲ, ಇವರು ತುಂಬ ಕಡು ಬಡತನದಿಂದ ಬೆಳೆದು ಇವತ್ತಿಗೆ ಇಷ್ಟು ದೊಡ್ಡ ಮಟ್ಟಿಗೆ ಬೆಳೆದಾರಪ್ಪ. ಅದಕ್ಕೆ ಕಾರಣ ಏನಂದ್ರೆ ಇವರು ಮಾಡಿರುವಂತಹ ಪ್ಲ್ಯಾನ್, ಇವರು ಹಾಕಿಕೊಂಡಿರುವಂತಹ ಯೋಜನೆ, ಇವರು ಏನೊಂದು ಗುರಿಯನ್ನು ಹೊಂದಿದ್ರಲ್ಲ ಆ ಗುರಿ, ಈ ಎಲ್ಲವೂ ಕೂಡ ಇವರಿಗೆ ಈ ಒಂದು ಮಟ್ಟಕ್ಕೆ ಏರಲಿಕ್ಕೆ ಸಹಾಯ ಮಾಡಿತು. ಅವ್ರು ಅಂದ್ಕೊಂಡಿದ್ರು, ನನ್ನ ಭವಿಷ್ಯದಲ್ಲಿ ನಾ ಏನಾಗಬೇಕು, ನನ್ನ ಭವಿಷ್ಯವನ್ನು ನಾನು ಯಾವ ರೀತಿಯಾಗಿ ಒಂದು ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು, ಇವೆಲ್ಲವನ್ನು ಅವರು ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದರು. ಆ ಯೋಜನೆಯ ಪ್ರಕಾರ ಅವರು ದಿನನಿತ್ಯ ತುಂಬ ಕಷ್ಟಪಡ್ತಾಯಿದ್ರು. ಕಷ್ಟಪಟ್ಟಾಗ ಮಾತ್ರ ಈ ರೀತಿಯಾಗಿ ಪ್ರತಿಫಲ ಸಿಗಲು ಸಾಧ್ಯ ಆಗ್ತದೆ. ಇವ್ರು ಹೆಂಗೆ ಕಷ್ಟಪಟ್ರಲ್ಲ ಹಂಗೆ ನೀವು ಕಷ್ಟಪಟ್ರೆ, ನೀವು ಒಂದು ಯೋಜನೆಯನ್ನು ಹಾಕ್ಕೊಂಡ್ರೆ ಖಂಡಿತವಾಗಿಯೂ ನಿಮ್ದು ಏನೊಂದು ಗೋಲ್ ಅದಲ್ಲ, ಆ ಗೋಲನ್ನು ನೀವು ರೀಚ್ ಆಗಲಿಕ್ಕೆ 100% ಸಾಧ್ಯ ಆಗ್ತದೆ ಅಂತೇಳಿ ನಾನು ಹೇಳಲಿಕ್ಕೆ ಇಲ್ಲಿ ಇಷ್ಟಪಡ್ತೀನಿ. ನೋಡ್ರಿ ಗೆಳೆಯರೇ, ಹೆಂಗಿರ್ತದಪ್ಪ ಅಂತಂದ್ರೆ, ನಾವೊಂದು ಗುರಿ ಹಾಕೋತೀವಿ, ನಮ್ಗೊಂದು ಗೋಲ್ ಇರ್ತದೆ. ಆ ಗೋಲನ್ನು ನಾವು ಮುಟ್ಟಬೇಕಾದ್ರೆ ಬರೀ ಮನೆಯೊಳಗೆ ಕೂತ ನಾ ಗೋಲ್ ಹಾಕ್ತೀನಿ ಅಂದ್ರೆ ಆ ಗೋಲನ್ನು ನಾವು ಮುಟ್ಲಿಕ್ಕೆ ಯಾವತ್ತೂ ಆಗುವುದಿಲ್ಲ. ಯಾಕೆ ಆಗೋದಿಲ್ಲಪ್ಪ ಅಂತಂದ್ರೆ ಅದಕ್ಕೆ ನಮ್ದು ಪರಿಶ್ರಮ ಬೇಕು, ಅದಕ್ಕೊಂದು ನಮ್ಮದು ಎಫರ್ಟ್ ಬೇಕು. ನಾವು ಯಾವುದೋ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಅದಕ್ಕೆ ನಾವು ಎಫರ್ಟ್ ಹಾಕಿದೀವಿ ಅಂದ್ರೆ ಆ ಎಫರ್ಟ್ ನಮ್ಗೆ ಒಂದಿಲ್ಲ ಒಂದಿನ ಪ್ರತಿಫಲ ಕೊಟ್ಟ ಕೊಡ್ತೈತಿ. ನಮಗಿಲ್ಲಿ ನಾವು ಬಂದಂಥ ಬ್ಯಾಕ್ಗ್ರೌಂಡ, ನಮ್ಮ ಹತ್ರ ಹಣ ಇಲ್ಲ, ಅಂತಸ್ತಿಲ್ಲ, ನಮ್ಮ ಮನೆಯೊಳಗೆ ನಮಗೆ ಬಿಸ್ನೆಸ್ ಮಾಡ್ಲಿಕ್ಕೆ ಸಪೋರ್ಟ್ ಮಾಡಲ್ಲ, ಇವು ಯಾವುದೂ ಗೆಳೆಯರ ಲೆಕ್ಕಕ್ಕೆ ಬರುವುದಿಲ್ಲ.
ಇಲ್ಲಿ ಒಂದು ನಮಗೆ ಛಲ ಇರಬೇಕು, ಅದನ್ನು ಮಾಡೇ ತೀರ್ತೀನಿ ಅನ್ನುವಂಥ ಒಂದು ಗಟ್ಟಿಯಾಗಿರುವಂಥ ನಾವು ಮನಸ್ಸಿರಬೇಕು. ನಾವು ಒಂದು ಪ್ರಯತ್ನ ಮಾಡ್ಲಿಕ್ಕೆ ಹೋದಪ್ಪ ಅಂತಂದ್ರೆ ಒಂದು ಸಲ ನಾವು ವಿಫಲ ಆದೀವಿ ಅಂದ್ರೆ ಹೆಜ್ಜೆಯನ್ನು ಹಿಂದಿಡಬಾರ್ದು. ನಾವು ಒಂದು ಮೂರ್ನಾಲ್ಕು ಸಲ ಸೋಲ್ಲಿ, ನಾವು ಗೆಲ್ಲಬೇಕಂದ್ರೆ ಮೊದಲು ನಾವು ಸೋತಾಗ ನಾವು ಗೆಲ್ತೀವಿ. ಅದಕ್ಕೆ ನೀವು ಎಷ್ಟು ಸಲ ಸೋತರೂ ಕೂಡ ನೀವು ಹಿಂದೇಟ ಹಾಕ್ಲಿಕ್ಕೆ ಹೋಗಬೇಡ್ರಿ. ನಾ ಗೆದ್ದ ಗೆಲ್ತೀನೋ ಅಂತಹ ಛಲ ನಿಮ್ಮಲ್ಲಿದ್ರೆ ನೀವು ಗೆದ್ದೇ ಗೆಲ್ತೀರಿ. ಒಂದು ಪ್ಲ್ಯಾನನ್ನು ಹಾಕೋರಿ, ಒಂದು ಯೋಜನೆಯನ್ನು ಹಾಕೋರಿ. ಅದಕ್ಕೆ ನೀವು ಒಂದು 10 ತಾಸು 12 ತಾಸು ಟೈಮ್ ಕೊಡ್ರಿ. ದಿನನಿತ್ಯವಾಗಿರುವಂತಹ ಅದಕ್ಕೆ ನಿಮ್ಮ ಪ್ರಯತ್ನ ಇರಲಿ. ನೀವು ಎಷ್ಟು ಪ್ರಯತ್ನವನ್ನು ಪಡ್ತೀರೋ, ಎಷ್ಟು ಆಳವಾಗಿರುವಂಥ ಪ್ರಯತ್ನ ಪಡ್ತೀರೋ ಅಷ್ಟೇ ನಿಮಗೆ ಆ ಪ್ರತಿಫಲ ಅನ್ನೋದು ಸಿಕ್ಕ ಸಿಗ್ತದ. ಪ್ರಯತ್ನ ಮಾಡದೆ ಯಾರಿಗೂ ಪ್ರತಿಫಲ ಸಿಗುವುದಿಲ್ಲ. ಅದಕ್ಕಾಗಿ ಗೆಳೆಯರೇ, ನೀವು ತುಂಬ ತುಂಬ ಪ್ರಯತ್ನವನ್ನು ಮಾಡಿರಿ, ಅದಕ್ಕೆ ನಿಮಗೆ ಪ್ರತಿಫಲ ಸಿಕ್ಕ ಸಿಗ್ತತಿ. ನಿಮ್ಮ ಮನಸ್ಸಿನಲ್ಲಿ ಆತ್ಮವಿಶ್ವಾಸ ಇಟ್ಕೋರಿ. ಆ ಆತ್ಮವಿಶ್ವಾಸವನ್ನು ಕಳ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಒಮ್ಮೆ ನಿಮ್ಮ ಆತ್ಮವಿಶ್ವಾಸ ಬಿಟ್ಟು ಹೋದ್ರಿ, ಈಗಿನ ಸಮಾಜದಾಗ ನಿಮ್ಮ ಕಾಲೆಳೆಯೋರ ಭಾಳಷ್ಟು ಜನ ಇರ್ತಾರೆ, ಅದ್ರ ಕಡೆ ನೀವು ಲಕ್ಷ್ಯ ಕೊಡಬೇಡ್ರಿ. ನಿಮ್ಮ ಗುರಿ ತಲುಪುವರೆಗೂ ನಿಮ್ಮ ಗುರಿ ಮುಟ್ಟೇ ಮುಟ್ತೀನೋ ಅಂತ ಒಂದು ಛಲ ನಿಮ್ಮಲ್ಲಿ ಇರಲಿ. ನೀವು ಆ ಛಲ ತೀರೇ ತೀರಿಸ್ತೀರಿ, ಗುರಿ ಮುಟ್ಟೇ ಮುಟ್ತೀರಿ. ನೀವು ಒಂದಿಲ್ಲ ಒಂದಿನ ಸಮಾಜದಲ್ಲಿ ದೊಡ್ಡ ವ್ಯಕ್ತಿಯಾಗಿ ಬೆಳೆದೇ ಬೆಳಿತೀರಿ. ಬಡವನಾಗಿ ಹುಟ್ಟುವುದು ನಮ್ಮ ತಪ್ಪಲ್ಲ ಗೆಳೆಯರೇ, ಆದರೆ ಬಡವನಾಗಿ ಸಾಯುವುದು ನಮ್ಮ ತಪ್ಪು. ಇನ್ನೂ ಇಂತಹ ವಿಡಿಯೋಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಜೈ ಹಿಂದ್, ಜೈ ಭಾರತ್.